ಮಾನ್ಯ ಉಪಮುಖ್ಯಮಂತ್ರಿಗಳ ತವರ್ ಜಿಲ್ಲೆ ಈಗಾಗಲೇ ರಾಮನಗರ ಜಿಲ್ಲೆನ ಬದಲಾವಣೆ ಮಾಡಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಲಿಕ್ಕೆ ನಮ್ಮ ಉಪಮುಖ್ಯಮಂತ್ರಿಗಳು ಹೊಟ್ಟಿದ್ರು ಆದರೆ ದೀಪಕ್ಕೆ ಕತ್ತಲೆ ಇರೋ ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಈ ಅವ್ಯವಸ್ಥೆಗಳಾಗಿದೆ ಗಬ್ಬನಾರತದೆ ಕಸ ಇಡೀ ಜಿಲ್ಲೆಯನ್ನು ಆಡಳಿತಾತ್ಮಕವಾಗಿ ಶುದ್ಧೀಕರಿಸ್ಬೇಕಾದಂಥ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೇ ಈ ರೀತಿ ಅವ್ಯವಸ್ಥೆ ಇದ್ದರೆ ಮತ್ತು ಮುಂದಿನ ನಡೆ ಏನು ಮುಂದಿನ ಅವ್ಯವಸ್ಥೆಗಳೇನು ಇದನ್ನೆಲ್ಲ ನಾವು ಪ್ರಶ್ನೆ ಮಾಡಬೇಕಾಗಿದೆ ಇಲ್ಲಿ ನಾಯಿಗೆ ಬೆಕ್ಕು ಹಂದಿ ಸೊಳ್ಳೆ ಜಿರ್ಲೆ ತಿಂಗಣೆಲ್ಲ ಓಡಾಡುವಂಥ ಪರಿಸ್ಥಿತಿ ಇದೆ ಮಾನ್ಯ ಜಿಲ್ಲಾಧಿಕಾರಿಗಳು ಯಾವುದೇ ಕನ್ನಡ ಪರ ಸಂಘಟನೆ ಹೋರಾಟಗಾರಲಿ ರೈತ ಪರ ಹೋರಾಟಗಾರಲಿ ಯಾರೇ ಬಂದು ಇಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿದ್ರೆ ಅವರು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ ಯಾರನ್ನೂ ಕಾಂಪೌಂಡಿಂದ ಒಳಗಡೆ ಬಿಡುವಂಥ ಕೆಲಸ ಮಾಡ್ತಾ ಇಲ್ಲ ನೀವು ಹೋರಾಟಗಾರನ ಓಡಿಸ್ಬಿಡ್ತೀವಿ ಅಂತ ಹೇಳ್ತೀರಿ ನೀವು ಇಲ್ಲಿ ನಾಯಿ ಓಡಿಸೋ ಪರಿಸ್ಥಿತಿ ಇದೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ದಯಮಾಡಿ ಜಿಲ್ಲಾಧಿಕಾರಿಗಳು ಮತ್ತೆ ಮಾನ್ಯ ಉಪ ಮುಖ್ಯಮಂತ್ರಿಗಳು ಈಗ ಈ ಕಡೆ ಗಮನ ಹರಿಸ್ಬೇಕು ನೋಡಿ ಈಗಾಗಲೇ ಮೂರ್ನಾಲ್ಕು ದಿನ ಆಗಿದೆ ಇಲ್ಲಿ ಗಬ್ಬು ನಾರ್ತಾ ಇದೆ ವಾಸನೆ ಹೊಡಿತಾ ಇದೆ ಜಿಲ್ಲಾಧಿಕಾರಿಗಳ ಕಚೇರಿ ಓಡಾಡಬೇಕಾದಂಥ ಸಂದರ್ಭದಲ್ಲಿ ಸಾರ್ವಜನಿಕರು ಮೂಗು ಮುಚ್ಕೊಂಡು ಓಡಾಡಬೇಕಾಗಿದೆ ಈಗಾಗಲೇ ಕೋವಿಡ್ ಬಂದಿದೆ ಮುಂದಿನ ದಿನಗಳಲ್ಲಿ ಈ ರೀತಿ ಆದರೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗಾಗಲಿ ಸಾರ್ವಜನಿಕರಿಗಾಗಲಿ ಕಾಲರಾ ಮಲೇರಿಯಾ ಪ್ಲೇಗು ಬರುವಂಥ ಒಂದು ಅವಕಾಶ ಇದೆ ಈ ಕೂಡಲೇ ಜಿಲ್ಲಾಧಿಕಾರಿಗಳನ್ನ ಎಚ್ಚೆತ್ಕೊಂಡು ಇದನ್ನ ಶುದ್ಧೀಕರಿಸುವಂಥ ಕೆಲಸ ಮಾಡಬೇಕು ಇಲ್ಲದೇ ಕರ್ನಾಟಕ ಸೇನೆ ಸಂಘಟನೆ ಉಗ್ರವಾದ ಹೋರಾಟ ಮಾಡ್ಬೇಕಂತ ಎಚ್ಚರಿಕೆ ಕೊಡ್ತಿದ್ದೀನಿ ಇದು ಗಾರ್ಬೇಜು ಜಿಲ್ಲಾಧಿಕಾರಿಗಳ ಗಾರ್ಬೇಜು ಕಚೇರಿ ಆಗಿದೆ ಇದನ್ನು ಈ ಕೂಡಲೇ ಈ ಕೂಡಲೇ ಶುದ್ಧೀಕರಿಸೋ ಕೆಲಸ ಹೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲೋ ಎ ಸಿ ಕಚೇರಿ ಕೂತ್ಕೊಂಬಿಟ್ರಾಗಲ್ಲ ತಮ್ಮ ಕಚೇರಿ ಸುತ್ತಮುತ್ತ ಏನು ನಡೀತದೆ ಅಂತೇಳಿ ಸಿಬ್ಬಂದಿಗಳ ಕಡೆಯಿಂದ ತಿಳ್ಕೊಂಡು ಈ ಒಂದು ಶುದ್ಧೀಕರಿಸೋ ಕೆಲಸ ಹೇಳಿ ನಾನು ಒತ್ತಾಯ ಮಾಡ್ತೀನಿ ಮಾನ್ಯ ಜಿಲ್ಲಾಧಿಕಾರಿಗಳು ಬರೇ ವೈಟ್ ಕಲರ್ ಹಾಕೊಂಡು ಎಲ್ಲೋ ಎ ಸಿ ಕಚೇರಿ ಕೂತ್ಕೊಳ್ಳೋದಲ್ಲ ಇಡೀ ಜಿಲ್ಲೆಯಲ್ಲಿ ಏನು ಅವ್ಯವಸ್ಥೆಗಳಾಗಿದ್ದಾವೆ ಏನೇನು ಸಮಸ್ಯೆ ಇದೆ ಈಗಾಗಲೇ ನಗರಸಭೆಯ ಸಿಬ್ಬಂದಿಗಳು ಕೂಡ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅವರ ಬೇಡಿಕೆಗಳನ್ನ ಈಡೇರಿಸೋ ಕೆಲಸ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾಯಿದ್ದೀನಿ ಈ ಕೂಡಲೇ ಇದನ್ನು ತೆರವುಗೊಳಿಸಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ಸಿಬ್ಬಂದಿಗಳಿಗೆ ಒಳ್ಳೇದಾಗುವ ರೀತಿ ಕೆಲಸ ಮಾಡಿ ಅಂತೇಳಿ ಜಿಲ್ಲಾಧಿಕಾರಿಗಳನ್ನ ಮನವಿ ಮಾಡೋದ್ರ ಜೊತೆಗೆ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ